Hello all, ಈ ವಿಡಿಯೋಲಿ ನಾವು ಕನ್ನಡ typing ಬಗ್ಗೆ ನೋಡೋಣ. ಕನ್ನಡ typing ಅಂದ ತಕ್ಷಣವೇ ನಮಗೆ ನೆನಪಾಗೋ ಒಂದೇ ಒಂದು ಸಾಫ್ಟ್ವೇರ್ ನುಡಿ. ನೀವು ನೋಡ್ಬೋದು, ನುಡಿ ಪರ್ಟಿಕ್ಯುಲರ್ ವೆಬ್ಸೈಟ್ಸಿಂದ ಡೌನ್ಲೋಡ್ ಮಾಡಬೇಕಾಗತ್ತೆ. ಹಲವಾರು ವರ್ಷನ್ಸ್ ನಿಮಗೆ ಅವೈಲೇಬಲ್ ಇರುತ್ತೆ ವೆಬ್ಸೈಟಲ್ಲಿ. ಆ್ಯಂಡ್ ನುಡಿನ ಉಪಯೋಗಿಸ್ಕೊಂಡು ನೀವು ಕನ್ನಡ ಟೈಪ್ ಮಾಡ್ಬೇಕಂತ ಹೇಳಿದ್ರೆ ನೀವು ಸ್ವಲ್ಪ ನುಡಿಯಲ್ಲಿ ನೀವು ಕಲ್ತಿರಬೇಕು, ನುಡಿಯಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರಬೇಕು, ಯಾವ ಥರ ವರ್ಕ್ ಆಗುತ್ತೆ ನುಡಿ ಅನ್ನೋದು. ಆ್ಯಂಡ್ ಈ ಥರ ಕಿಲಿಮಣಿ ವಿನ್ಯಾಸ ಅಂತೇಳಿ ನಿಮಗೆ ಲೇಔಟ್ ಸಿಗುತ್ತೆ, ಕೀಬೋರ್ಡ್ ಲೇಔಟ್. ಯಾ ಕೀಗೆ ಯಾವ ಅಕ್ಷರ ಟೈಪ್ ಆಗುತ್ತೆ, ವ್ಯಂಜನ ಆಗಬೇಕಂದ್ರೆ ಯಾವ ಥರ, ಒತ್ತುಗಳು ಯಾವ ಥರ ಟೈಪ್ ಮಾಡಬೇಕು, ಇದೆಲ್ಲ ನೀವು ಕಲಿಬೇಕಾಗುತ್ತೆ. ಕಲಿತು ನೀವು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆರ್ ಪ್ರಾಕ್ಟೀಸ್ ಇರಬೇಕು ನಿಮಗೆ. ವಿತೌಟ್ that ನೀವು ಫ್ಲೂಯೆಂಟ್ ಬೇಗ ಟೈಪ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾನೊಂದು easiest way without any software, ಯಾವ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡದೆ ಈಸಿಯೆಸ್ಟ್ ವೇ, ಈಸಿಯಾಗಿ ಯಾವ ಥರ ಕನ್ನಡ typing ಮಾಡೋದು ಅಂತೇಳಿ ನೋಡೋಣ. ಇದು ಒಂದು ವಿಂಡೋಸ್ ಫೀಚರ್ ಆ್ಯಕ್ಚುಲಿ, ಯಾವುದು ಸಾಫ್ಟ್ವೇರ್ ನಾವು ಇನ್ಸ್ಟಾಲ್ ಮಾಡುವಂಗಿಲ್ಲ. ವಿಂಡೋಸ್ 10 ಮತ್ತು ವಿಂಡೋಸ್ 11 ಈ ಫೀಚರ್ ಅವೈಲೇಬಲ್ ಇದೆ. ನೀವು ಜಸ್ಟ್ ಸೆಟ್ಟಿಂಗ್ಸ್ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸಲ್ಲಿ ನೀವು ನೋಡ್ಬೋದು language, time and language, language ಮತ್ತು ರೀಜನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಆ್ಯಡ್ ಲ್ಯಾಂಗ್ವೇಜ್ ಅಂತಿದೆಯಲ್ಲ, ಆ್ಯಡ್ ಲ್ಯಾಂಗ್ವೇಜಲ್ಲಿ ಕನ್ನಡ ಅಂತ ಟೈಪ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕನ್ನಡ, ಇಲ್ಲಿ ನೆಕ್ಸ್ಟ್ ಕ್ಲಿಕ್ ಮಾಡಬೇಕು. ನೀವು ಈ ಕನ್ನಡನ ಡಿಸ್ಪ್ಲೇ ಲ್ಯಾಂಗ್ವೇಜ್ ಆಗಿ ಮಾಡ್ಬೋದು. ಯಾವ ಥರ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ಡಿಸ್ಪ್ಲೇ ಆಗುತ್ತಲ್ಲ ವಿಂಡೋಸಲ್ಲಿ, ಅದೆಲ್ಲನೂ ಕನ್ನಡದಲ್ಲಿ ನಿಮ್ಗೆ ತೋರಿಸುವಂಗೆ ಮಾಡ್ಬೋದು. ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. Set as my Windows display language ಅಂತೇಳಿ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಲೇಷನ್ ಸ್ವಲ್ಪ ಟೈಮ್ ತೊಗೋಬೋದು, ಲೆಸ್ ದೆನ್ 2 minutes. So installation ಆದ ತಕ್ಷಣ ನಿಮ್ಗೆ ಈ ಥರ ಕಾಣುತ್ತೆ, ಲ್ಯಾಂಗ್ವೇಜ್ ಪ್ಯಾಕ್ ಮತ್ತು ಬೇಸಿಕ್ typing ಕನ್ನಡ ಅಂತ ಕಾಣುತ್ತೆ. ನೀವು ಇಲ್ಲಿ 3 ಡಾಟ್ಸ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಲ್ಯಾಂಗ್ವೇಜ್ ಆಪ್ಷನ್ಸ್ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಕೀಬೋರ್ಡ್ಸಲ್ಲಿ ಕನ್ನಡ ಇನ್ಸ್ಕ್ರಿಪ್ಟ್ ಅಂತ ಕಾಣುತ್ತೆ. ಆ್ಯಡ್ ಕೀಬೋರ್ಡ್ ಕೊಡಿ, ಕನ್ನಡ ಫೋನೆಟಿಕ್ ಅಂತ ತಗೊಳ್ಳಿ. ಕನ್ನಡ ಫೋನೆಟಿಕ್ ಅನ್ನೋದು ಕಂಪಲ್ಸರಿ ಇರಲೇಬೇಕು, ಇಲ್ಲಾಂದರೆ ನಮಗೆ ಕನ್ನಡ typing ಮಾಡಲಿಕ್ಕೆ ಆಗೋದಿಲ್ಲ. ಸೊ ಆ್ಯಂಡ್ ಕ್ಲೋಸ್ ಮಾಡಿ. ಆ್ಯಂಡ್ ನೀವು ವರ್ಡ್ ಅಥವಾ ಯಾವ ಇಂಟರ್ಫೇಸ್ನ ನೀವು ತೊಗೋಬೇಕಂತಿದ್ದೀರಿ ತೊಗೊಳ್ಬೇಕು. ಸೊ ಇಲ್ಲಿ ನೋಡಿ, ಆಲ್ರೆಡಿ ಡಿಸ್ಪ್ಲೇ ಲ್ಯಾಂಗ್ವೇಜ್ ಅನ್ನೋದು ಚೇಂಜ್ ಆಗಿದೆ. ಮೇಲ್, ಕ್ಯಾಲೆಂಡರ್, ಕ್ಯಾಲ್ಕುಲೇಟರ್, ಗಡಿಯಾರ ಥರ ಚೇಂಜ್ ಆಗಿದೆ ನೋಡ್ಬೋದು ನೀವು. ಆ್ಯಂಡ್ ನಾನು ವರ್ಡ್ ತೊಗೊಳ್ತಿದ್ದೀನಿ. ವರ್ಡಲ್ಲಿ ನೋಡ್ಬೋದು.
ಇಲ್ಲಿ ನೀವು ಚೇಂಜ್ ಮಾಡಬೇಕಾಗುತ್ತೆ language. Window plus window key press ಮಾಡಿ ಸ್ಪೇಸ್ ಕ್ಲಿಕ್ ಮಾಡಿದರೆ ನಿಮ್ಗೆ ಈ ಥರ ಲ್ಯಾಂಗ್ವೇಜ್ ಕೀಬೋರ್ಡ್ ಲೇಔಟ್ ಚೇಂಜ್ ಮಾಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ಕನ್ನಡ ಫೊನೆಟಿಕ್ಸ್ನ ತಗೋಬೇಕು, ಅಥವಾ ನಿಮ್ಗೆ ಇಲ್ಲಿ ಟೈಮ್ ಹತ್ರ ನಿಮ್ಗೆ ಇಲ್ಲಿ ತೋರಿಸುತ್ತೆ ಕೀಬೋರ್ಡ್ ಲೇಔಟ್ ಆಪ್ಷನ್. ನೀವು ಕನ್ನಡ ಫೊನೆಟಿಕ್ನ ಸೆಲೆಕ್ಟ್ ಮಾಡಿ ಪ್ರಭು ಮತ್ತು ಸ್ನೇಹಿತರು. ಈ ಥರ ನೀವು ಕನ್ನಡ ಇಂಗ್ಲೀಷಲ್ಲಿ ಯಾವ ಥರ ಚಾರ್ಟ್ ಮಾಡಿ ಟೈಪ್ ಮಾಡ್ತಿರಲ್ಲ, ಚಾಟಿಂಗ್ ಮಾಡಬೇಕಾದ್ರೆ ಇಂಗ್ಲೀಷಲ್ಲಿ ಯಾವ ಥರ ಟೈಪ್ ಮಾಡ್ತೀರಿ ಆ ಥರ ಈಸಿಯಾಗಿ ಟೈಪ್ ಮಾಡ್ತಿದ್ದಂಗೆ ನಿಮಗೆ ಕನ್ನಡದಲ್ಲಿ ಟೈಪ್ ಮಾಡ್ಬೋದು. ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching video.